ನಾವು ಪ್ರತಿ ವರ್ಷ ಹೊಸ ಗೊಂಬೆಗಳನ್ನು ಮಾಡಿಸ್ತೀವಿ. ಆ, ಈ ವರ್ಷ ನಾವು ನವರಾತ್ರಿ ಸಂದರ್ಭದಲ್ಲಿ ಅರಮನೆ ಒಳಗಡೆ ಮಹಾರಾಜರು ನಡೆಸುವಂತಹ ಸರಸ್ವತಿ ಪೂಜೆ, ಶಮಿ ಪೂಜೆ, ಆ, ಆಯುಧ ಪೂಜೆ ಮತ್ತು ಅವರಿಗೆ ನಡೆಸುವ ಆಗುವಂತಹ ಪಾದಪೂಜೆ, ಈ ಗೊಂಬೆಗಳ ಒಂದು ದೃಶ್ಯಾವಳಿಗಳನ್ನು ಮಾಡಿಸಿದ್ದೀವಿ. ಅದರ ಜೊತೆ ಇನ್ನೂ ಬಹಳಷ್ಟು ಹೊಸ ಗೊಂಬೆಗಳಿದೆ. ಮತ್ತು ನಾವು ಪ್ರತಿ ವರ್ಷ ಮ್, ಹೊಸ ಆ, ವಿನ್ಯಾಸದ ಗೊಂಬೆಗಳ ಜೊತೆ ವಿಶೇಷ ಅಂಕಣಗಳನ್ನು ಮಾಡಿಸ್ತೀವಿ. ಆ ವಿಶೇಷ ಅಂಕಣದಲ್ಲಿ ಗೊಂಬೆಗಳನ್ನು ಬೇರೆ ಬೇರೆ ರೀತಿ ಜೋಡಿಸೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಥೀಮ್ ಇಟ್ಕೊಂಡು ಮಾಡ್ತೀವಿ. ಈ ವರ್ಷ ಆ ಥೀಮ್ ಏನಂದರೆ ಹನುಮದ್ ವಿಲಾಸ. ಹನುಮಂತನ ಬೇರೆ ಬೇರೆ ಕಥೆಗಳು ಆಧರಿಸಿ, ಮತ್ತು ಅವನ ವೀರತ್ವ, ಮತ್ತು ಅವನ ಏನೇನು ರಾಮಾಯಣದಲ್ಲಿ ಆ, ಅವನು ಬರುವಂತಹ ಸಂದರ್ಭಗಳು, ಅದನ್ನೆಲ್ಲ ಸೇರಿಸಿ, ಮತ್ತು ಬೇರೆ ಬೇರೆ ಆ, ದೇವಸ್ಥಾನಗಳಲ್ಲಿ ಅವನ ರೂಪಗಳು, ಆ, ರೂಪ ವೈವಿಧ್ಯಗಳು, ಅದರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಹನುಮದ್ ವಿಲಾಸ ಅಂತ ವಿಶೇಷ ಅಂಕಣ ಮಾಡಿದ್ದೀವಿ. ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಆ, ದಸರಾ ಸಂದರ್ಭದಲ್ಲಿ ಪ್ರತಿ ವರ್ಷ ನಾವು ಹತ್ತು ಪರ್ಸೆಂಟ್ ರಿಯಾಯಿತಿ ಕೊಡ್ತೀವಿ. ಅದನ್ನು ಈ ಸಲನೂ ಮುಂದುವರಿಸಿದ್ದೀವಿ. ಸೊ ನೀವು ಬಂದು ಇಲ್ಲಿ ಗೊಂಬೆಗಳನ್ನು ಕೊಂಡ್ಕೊಳ್ಬಹುದು.